ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಕೇಳುಗರೆ, ನಾನು ನಿಮ್ಮ ಪ್ರೀತಿಯ ಶ್ರೀ ರಂಗನಾಥ್ ಎನ್ ವಾಲ್ಮೀಕಿ, ಸಹಶಿಕ್ಷಕರು, ಸರಕಾರಿ ಪ್ರೌಢಶಾಲೆ, ದೇವಿಕೊಪ್ಪ, ತಾಲೂಕು ಕಲಘಟಗಿ, ಜಿಲ್ಲಾ ಧಾರವಾಡ. ನನ್ನ ಸಂಪರ್ಕ ಸಂಖ್ಯೆ 9945054579. ಆತ್ಮೀಯರೇ, ನಾನು ಈಗಾಗಲೇ ಕನ್ನಡ ವ್ಯಾಕರಣಾಂಶಗಳ ಕುರಿತು ಹಲವಾರು ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಹಂಚಿಕೆ ಮಾಡಿದ್ದು, ಅದನ್ನೆಲ್ಲ ತಾವು ತುಂಬ ಇಷ್ಟಪಟ್ಟಿದ್ದೀರಾ. ತಮ್ಮ ಅಭಿಪ್ರಾಯ ಸಲಹೆಗಳಿಗೆ ಸ್ವಾಗತ. ನಾನು ಹಾಕುವ ವಿಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇತರರಿಗೂ ಕೂಡ ಶೇರ್ ಮಾಡಿ. ಆತ್ಮೀಯರೇ, ಈ ಒಂದು ನಾನು ವಿಡಿಯೋದಲ್ಲಿ ವ್ಯಾಕರಣಾಂಶದ ಮತ್ತೊಂದು ಪ್ರಮುಖ ಅಂಶವಾದ ಕ್ರಿಯಾಪದ ಪ್ರಕರಣದ ಬಗ್ಗೆ ತಿಳಿಸ್ಕೊಡೋ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಯಾವುದೇ ಒಂದು ವಾಕ್ಯ ಪೂರ್ಣ ರೂಪ ಪಡಿಬೇಕಾದರೆ, ಒಂದು ಅರ್ಥವತ್ತಾಗಿ ರಚನೆಗೊಳ್ಳಬೇಕಾದ್ರೆ ಅದರಲ್ಲಿ ಕ್ರಿಯಾಪದದ ಪಾತ್ರ ಬಹಳ ಮುಖ್ಯ ಅಂದ್ಕೊಂಡು, ಕ್ರಿಯಾಪದವಿಲ್ಲದೆ ಒಂದು ವಾಕ್ಯವನ್ನು ರಚಿಸೋದು ಸಾಧ್ಯನೇ ಇಲ್ಲ ಅಂದ್ಕೊಂಡು, ಒಂದು ಅರ್ಥಪೂರ್ಣ ವಾಕ್ಯ ರಚಿಸೋಕೆ ಆಗೋದೇ ಇಲ್ಲ ಅಂದ್ಕೊಂಡು, ಹೀಗಾಗಿ ಒಂದು ವಾಕ್ಯ ರಚನೆಗೆ ಅತಿ ಮುಖ್ಯವಾದದ್ದು ಕ್ರಿಯಾಪದ ಅಂದ್ಕೊಂಡು. ಹಾಗಾದರೆ ಕ್ರಿಯಾಪದ ಅದರ ಒಂದು ಮೂಲ ರೂಪವನ್ನು ನಾವು ಧಾತು ಅಥವಾ ಕ್ರಿಯಾ ಪ್ರಕೃತಿ ಅಂಥೇಳಿ ಕರಿತೀವಿ ಅಂದ್ಕೊಂಡು. ಕಾಲಸೂಚಕ ಪ್ರತ್ಯಯ ಮತ್ತು ಅಖ್ಯಾತ ಪ್ರತ್ಯಯವನ್ನು ಹೊರತುಪಡಿಸಿದ ರೂಪ ಇದಾಗಿರುತ್ತೆ ಅಂದ್ಕೊಂಡು. ಅಂದರೆ ಧಾತುವಿಗೆ ಯಾವುದೇ ರೀತಿಯ ಪ್ರತ್ಯಯಗಳು ಸೇರಿಕೊಂಡಿರಲ್ಲ, ಅದು ಕ್ರಿಯಾಪದದ ಮೂಲ ರೂಪವಾಗಿರುತ್ತೆ ಅಂದ್ಕೊಂಡು. ಅಂಥ ಮೂಲ ರೂಪಕ್ಕೆ ಅನೇಕ ಪ್ರತ್ಯಯಗಳು ಸೇರಿದಾಗ ಅನೇಕ ಪರಿಪೂರ್ಣ ಕ್ರಿಯಾಪದಗಳು ರಚನೆ ಆಗೋದನ್ನು ನಾವು ಗಮನಿಸ್ತೀವಿ ಅಂದ್ಕೊಂಡು. ಹಾಗಾದರೆ ಧಾತುಗಳ ವಿಧಗಳು, ಅದರಲ್ಲಿ ಮುಖ್ಯವಾಗಿ ನಾವು ಎರಡು ವಿಧಗಳನ್ನಾಗಿ ವಿಂಗಡಿಸ್ತೀವಿ. ಸಕರ್ಮಕ ಧಾತು ಮೊದಲನೆಯದ್ದು, ಇನ್ನೊಂದು ಅಕರ್ಮಕ ಧಾತು. ಸಕರ್ಮಕ ಧಾತು ಅಂತಂದ್ರೆ ಯಾವುದೇ ಒಂದು ವಾಕ್ಯದಲ್ಲಿ ಕರ್ಮಪದ ಇದ್ದರೆ ಅಥವಾ ಆ ವಾಕ್ಯದಲ್ಲಿರುವ ಕ್ರಿಯಾಪದ ಕರ್ಮಪದವನ್ನು ಅಪೇಕ್ಷೆ ಪಡುವಂತಿದ್ದರೆ ಆ ವಾಕ್ಯವನ್ನು ಅಥವಾ ಆ ಧಾತುವನ್ನು ಸಕರ್ಮಕ ಧಾತು ಎಂದು ಕರೆಯುತ್ತೇವೆ. ಈಗ ನಾವು ಕ್ರಿಯಾಪದವನ್ನು ಅವಲಂಬಿಸಿ ಏನನ್ನ ಯಾವುದನ್ನು ಎಂಬ ಪ್ರಶ್ನೆ ಹಾಕಿದಾಗ ಉತ್ತರ ರೂಪದಲ್ಲಿ ಪದ ದೊರೆಯುವಂತಿದ್ದರೆ ಅದು ಸಕರ್ಮಕ ಧಾತು ಆಗಿರುತ್ತೆ ಅಂದ್ಕೊಂಡು. ಈಗ ಅವನು ಪುಸ್ತಕವನ್ನು ಓದುತ್ತಾನೆ ಅಂದಾಗ ಅವನು ಏನನ್ನು ಓದುತ್ತಾನೆ ಅಂದಾಗ ಅಲ್ಲಿ ಪುಸ್ತಕವನ್ನು ಅನ್ನೋದು ಅಲ್ಲಿ ಉತ್ತರ ರೂಪದಲ್ಲಿ ಬರುತ್ತೆ, ಅದು ಸಕರ್ಮಕ ಧಾತು ಅಂದರೆ ಓದುವುದು. ಹೀಗೆ ನಾವು ಅನೇಕ ಉದಾಹರಣೆಗಳನ್ನು ಇದಕ್ಕೆ ಹೆಸರಿಸಬಹುದು. ಈಗ ಕೊಡು, ಬಿಡು, ಉಣ್ಣು, ತಿನ್ನು, ಮುಚ್ಚು ಇವೆಲ್ಲ ಸಕರ್ಮಕ ಧಾತುಗಳಿಗೆ ಉದಾಹರಣೆ ಅಂದುಕೊಂಡು. ಈಗ ಸಕರ್ಮಕ ಧಾತು ಆಯಿತು. ಮುಂದುವರೆದು ಅಕರ್ಮಕ ಧಾತು ಎರಡನೇದು. ಕರ್ಮ ಪದವನ್ನು ಅಪೇಕ್ಷೆ ಪಡದ ಧಾತುಗಳಿಗೆ ಅಕರ್ಮಕ ಧಾತುಗಳೆನ್ನುವರು. ಅಂದರೆ ಅಲ್ಲಿ ಕರ್ಮಪದ ಇಲ್ಲದೇ ಇದ್ದರೂ ಕೂಡ ಅದು ವಾಕ್ಯ ರಚನೆ ಆಗಿರುತ್ತೆ. ಅಲ್ಲಿ ಆ ಒಂದು ಧಾತು ಕರ್ಮಪದವನ್ನು ಅಪೇಕ್ಷೆ ಪಡೋದಿಲ್ಲ ಅಥವಾ ಕರ್ಮಪದ ಇರೋದಿಲ್ಲ ಅಂದ್ಕೊಂಡು. ಮಗು ಮಲಗಿತು ಅನ್ನೋಲ್ಲಿ ಕರ್ಮಪದದ ಅಗತ್ಯ ಇಲ್ಲ, ಅಲ್ಲಿ ಮಲಗು ಅನ್ನೋದೇನದು ಅಕರ್ಮಕ ಧಾತು. ಹಾಗೆ ಓಡು, ಹೋಗು, ನಾಚು ಇವೆಲ್ಲವೂ ಕೂಡ ಅಕರ್ಮಕ ಧಾತುಗಳಿಗೆ ಉದಾಹರಣೆಗಳು. ಹಾಗೆ ಮುಂದುವರೆದು ವಿದ್ಯಾರ್ಥಿಗಳೇ, ಧಾತುಗಳು ಅಧ್ಯಯನ ಮಾಡಿದ ನಾವು ಆ ಕ್ರಿಯಾರೂಪಗಳನ್ನು, ಅಂದರೆ ಕ್ರಿಯಾರೂಪಗಳನ್ನು ಮೂರು ವಿಧಗಳನ್ನಾಗಿ ವಿಂಗಡಿಸ್ತೀವಿ ನಾವು. ವಿದ್ಯಾರ್ಥಕ ಕ್ರಿಯಾರೂಪ, ನಿಷೇಧಾರ್ಥಕ ಕ್ರಿಯಾರೂಪ, ಸಂಭಾವನಾರ್ಥಕ ಕ್ರಿಯಾರೂಪ ಅಂದ್ಕೊಂಡು. ಮೊದಲನೇದ್ದು ವಿದ್ಯಾರ್ಥಕ ಕ್ರಿಯಾರೂಪ ಅಂದ್ರೇನು? ನಾವು ಅನೇಕ ಕ್ರಿಯಾಪದಗಳನ್ನು ನೋಡ್ತೀವಿ, ಅಲ್ಲಿ ಆಜ್ಞೆ ಇರುತ್ತೆ, ಅಪ್ಪಣೆ ಇರುತ್ತೆ, ಶುಭಾಶೀರ್ವಾದ ಇರುತ್ತೆ ಅಂದ್ಕೊಂಡು. ಹಾಗಾದರೆ ವಿದ್ಯಾರ್ಥಕ ಕ್ರಿಯಾರೂಪ ಅಂದರೆ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳು ತೋರುವಾಗ ಧಾತುಗಳ ಮೇಲೆ ಖ್ಯಾತ ಪ್ರತ್ಯಯಗಳು ಸೇರಿ ವಿದ್ಯಾರ್ಥಕ ಕ್ರಿಯಾಪದಗಳು ರಚನೆ ಆಗ್ತವು. ಇಲ್ಲಿ ಸಾಮಾನ್ಯವಾಗಿ ಧಾತುವಿನ ಮೇಲೆ ಅಲಿ ಪ್ರತ್ಯಯ ಬರೋದನ್ನು ನಾವು ಈ ಒಂದು ವಿದ್ಯಾರ್ಥಕ ರೂಪದಲ್ಲಿ ಕಾಣ್ಬೋದು ಅಂದ್ಕೊಂಡು. ಇಲ್ಲಿ ನೋಡಿ, ವಿದ್ಯಾರ್ಥಕ ಕ್ರಿಯಾಪದಗಳಿಗೆ ಅಥವಾ ಕ್ರಿಯಾರೂಪಗಳಿಗೆ ಉದಾಹರಣೆ ಗಮನಿಸೋದಾದರೆ ಮಾಡಲಿ, ನೋಡಲಿ, ಕೇಳಲಿ, ಬರೆಯಲಿ, ಮಾಡಿರಿ, ನೋಡಿರಿ, ಶುಭವಾಗಲಿ, ಹಾಡಲಿ, ಕೂಗಲಿ. ಅಂದರೆ ಇಲ್ಲೇ ಒಂದು ಕಡೆ ನಾವು ಅಪ್ಪಣೆ ಮಾಡ್ತೀವಿ, ಆಶೀರ್ವಾದವನ್ನು ನೀಡ್ತೀವಿ, ಹಾರೈಕೆ ಮಾಡ್ತೀವಿ ಅಂದ್ಕೊಂಡು. ಇವು ವಿದ್ಯಾರ್ಥಕ ಕ್ರಿಯಾರೂಪ ಎನಿಸ್ತವೆ. ಇನ್ನು ಮುಂದುವರೆದು ನಿಷೇಧಾರ್ಥಕ ಕ್ರಿಯಾರೂಪ. ನಿಷೇಧ ಹೆಸರೇ ಸೂಚಿಸುವಂತೆ ಇಲ್ಲ ಅನ್ನೋ ಅರ್ಥವನ್ನು ನೀಡುತ್ತೆ ಇಲ್ಲಿ. ಅಂದರೆ ಆ ಕ್ರಿಯೆ ನಡೀಲಿಲ್ಲ ಅನ್ನೋದನ್ನು ಇಲ್ಲಿ ಧಾತುಗಳು ಸೂಚಿಸ್ತಾವೆ ಅಂದ್ಕೊಂಡು. ಕ್ರಿಯೆ ನಡೀಲಿಲ್ಲ ಎಂಬರ್ಥ ತೋರುವಾಗ ಧಾತುಗಳ ಮೇಲೆ ಕೆಲವೊಂದಿಷ್ಟು ಖ್ಯಾತ ಪ್ರತ್ಯಯಗಳು ಸೇರಿಕೊಂಡು ನಿಷೇಧಾರ್ಥಕ ಕ್ರಿಯಾಪದಗಳು ರಚನೆ ಆಗ್ತವು. ಇಲ್ಲಿ ಮಾಡನು, ನೋಡನು, ಮಾಡರು, ಕೇಳರು, ಬರೆಯರು, ಓದರು, ಓದನು. ನೋಡಿ, ಇವೆಲ್ಲ ಧಾತುಗಳನ್ನು ಗಮನಿಸಿದಾಗ ಇಲ್ಲಿ ಕೆಲಸ ನಡೆದಿಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಇವೆಲ್ಲ ನಿಷೇಧಾರ್ಥಕ ಕ್ರಿಯಾರೂಪಗಳಿಗೆ ಉದಾಹರಣೆ. ಇನ್ನು ಮುಂದುವರೆದು ಸಂಭಾವನಾರ್ಥಕ. ಆ ಕ್ರಿಯೆ ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವಲ್ಲಿ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಸಂಭಾವನಾರ್ಥಕ ಕ್ರಿಯಾಪದಗಳು ಅಥವಾ ಕ್ರಿಯಾರೂಪಗಳೇನಾಗ್ತವು, ರಚನೆ ಆಗ್ತವು.
ನಿಷೇಧಾರ್ಥಕ ಅಂದರೆ ಕ್ರಿಯೆ ನಡೀಲಿಲ್ಲ ಅನ್ನೋದಾದರೆ, ಸಂಭಾವನಾರ್ಥಕ ಅಂದರೆ ಆ ಕ್ರಿಯೆ ನಡೀಬಹುದು, ನಡೀದೇನೆ ಇರಬಹುದು ಅನ್ನೋ ಅರ್ಥದಲ್ಲಿ ಆ ಧಾತುಗಳನ್ನು ಬಳಸ್ತೀವಿ. ಉದಾಹರಣೆಯನ್ನು ಗಮನಿಸೋದಾದರೆ ಮಾಡಿಯಾನು, ನೋಡಿಯಾನು, ಕೇಳಿಯಾನು, ಮಾಡಿಯಾರು, ನೋಡಿಯಾರು, ಬರೆದಾರು, ಇವೆಲ್ಲವೂ ಕೂಡ ಸಂಭಾವನಾರ್ಥಕ ಕ್ರಿಯಾರೂಪಗಳು. ಸೊ ಮಕ್ಕಳೇ, ಕೇಳುಗರೆ, ಇಂದಿನ ಒಂದು ಈ ನನ್ನ ವಿಡಿಯೋದಲ್ಲಿ ಧಾತು ಅಂದ್ರೇನು, ಧಾತುಗಳ ಪ್ರಕಾರಗಳೆಷ್ಟು, ಕ್ರಿಯಾರೂಪಗಳ ಪ್ರಕಾರಗಳೆಷ್ಟು, ಅವುಗಳ ಅರ್ಥವೇನು, ಅವುಗಳ ಉದಾಹರಣೆಗಳು ಯಾವುವು ಅನ್ನೋದನ್ನು ತಾವು ತಿಳ್ಕೊಂಡಿದ್ದೀರಿ. ಮತ್ತೊಮ್ಮೆ ಮೆಲುಕು ಹಾಕೋದಾದರೆ, ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅನ್ನುವರು. ಧಾತುಗಳಲ್ಲಿ ಎರಡು ಪ್ರಕಾರ, ಅಕರ್ಮಕ ಧಾತು, ಸಕರ್ಮಕ ಧಾತು. ಕರ್ಮಪದವನ್ನು ಅಪೇಕ್ಷೆ ಪಡೋದು ಸಕರ್ಮಕ ಧಾತು, ಕರ್ಮಪದವನ್ನು ಅಪೇಕ್ಷೆ ಪಡೆದ ಧಾತು ಅಕರ್ಮಕ ಧಾತು. ಕ್ರಿಯಾರೂಪಗಳಲ್ಲಿ ಮೂರು ಇದೆ: ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ. ವಿದ್ಯಾರ್ಥಕ ಅಂದರೆ ಆಜ್ಞೆ, ಅಪ್ಪಣೆ, ಆಶೀರ್ವಾದ, ಶುಭ ಹಾರೈಕೆ ತಿಳಿಸುವ ಒಂದು ಅರ್ಥವನ್ನು ಸೂಚಿಸುವ ಕ್ರಿಯಾ ರೂಪ. ನಿಷೇಧ ಅಂದರೆ ಕ್ರಿಯೆ ನಡೀಲಿಲ್ಲ ಅನ್ನೋ ಅರ್ಥವನ್ನು ಸೂಚಿಸೋದು. ಸಂಭಾವನಾರ್ಥಕ ಅಂದರೆ ಆ ಕ್ರಿಯೆ ನಡೆಯುವುದರಲ್ಲಿ ಊಹೆ ಅಥವಾ ಸಂಶಯ ಇದೆ ಅನ್ನೋ ಅರ್ಥ. ಅಂದರೆ ಕ್ರಿಯೆ ನಡೀಬಹುದು, ನಡೀದೇನೆ ಇರ್ಬೋದು ಅನ್ನೋದು ಸೂಚಿಸೋದು. ಸೊ ತಮಗೆಲ್ಲ ಅರ್ಥವಾಗಿದೆ ಅಂದ್ಕೊಳ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ. ನಮಸ್ಕಾರಗಳು.